Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಮಯವೂ ಕೂಡ ದಿವಸದ ಸಮಯ ಕೂಡ ನೀವು ಕೊಟ್ಟಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಅವರು ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರವರ ಮಕ್ಕಳಿಗೂ ತಿಳಿಸಿ ಅವರ ಮಕ್ಕಳು ಕೂಡ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅನೇಕರಿಗೆ ನಿಮ್ಮ ಸಾಕ್ಷಿಗಳಾಗುವಂತೆ ಅವರನ್ನು ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ನನ್ನ ಸಹೋದರ ಸಹೋದರಿ, ಇದನ್ನು ಕೇಳುತ್ತಿರುವ ನಿಮ್ಮೆಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ನಮಸ್ಕಾರಗಳು. ನಿನ್ನೆಯವರೆಗೆ 10 ಆಜ್ಞೆಗಳಲ್ಲಿ 5ನೇ ಆಜ್ಞೆ ಮುಕ್ತಾಯಗೊಳ್ಳುವ ಹಾಗೆ ದೇವರು ಆಶೀರ್ವಾದ ಮಾಡಿದರು. ಇವತ್ತಿನಿಂದ 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಪ್ರಾರಂಭವಾಗುತ್ತದೆ. ಹಾಗೆ ಇವತ್ತು 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಭಾಗ 1, ನರಹತ್ಯೆ, ಕೊಲೆ ಮಾಡಬಾರದು. 10 ಆಜ್ಞೆಗಳಲ್ಲಿ 6ನೇ ಆಜ್ಞೆ ಭಾಗ 1, ನರಹತ್ಯೆ, ಕೊಲೆ ಮಾಡಬಾರದು. ನರಹತ್ಯೆ ಅಂದರೆ ಕೊಲೆ, ಮಾನವರ ಕೊಲೆ, ಮಾನವರ ನರಹತ್ಯೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಆದಿಕಾಂಡ 4ನೇ ಅಧ್ಯಾಯ 8ರಿಂದ 12ರವರೆಗೆ ನಾವು ಓದುವಾಗ ಇದರಲ್ಲಿ ಕೊಲೆಯಲ್ಲಿ ಮೊದಲನೇದಾಗಿ ರಕ್ತ ಸುರಿಸಿ ಕೊಲೆ ಮಾಡಿದರೆ ಅಂಥವರು ಶಾಪಗ್ರಸ್ತರು ಎಂಬುದಾಗಿ. ಮನುಷ್ಯರು ಮನುಷ್ಯರ ರಕ್ತವನ್ನು ಸುರಿಸಿ ಕೊಲೆ ಮಾಡಿದರೆ ಶಾಪಗ್ರಸ್ತರು ಎಂಬುದಾಗಿ. ಹಾಗೆ ಆದಿಕಾಂಡ 4ನೇ ಅಧ್ಯಾಯ 8ರಿಂದ 12ರವರೆಗೆ ಈಗ ನೋಡಿಕೊಳ್ಳೋಣ. ಎಲ್ಲರಿಗೂ ಗೊತ್ತಿದೆ, ಆದಾಮ ಹವ್ವನ ಅವಳ ಮಕ್ಕಳು ಕಾಯಿನ ಮತ್ತು ಹೆಬೇಲ. ಹೆಬೇಲನನ್ನು ಕಾಯಿನ ಏನು ಮಾಡ್ದ, ಬಾ ಹೊಳಕ್ಕೆ ಹೋಗೋಣ ಅಂತೇಳಿ ಗೊತ್ತಿಲ್ಲದೆ ಕರ್ಕೊಂಡೋಗಿ ಉಪಾಯದಲ್ಲಿ ಕರ್ಕೊಂಡೋಗಿ ಅವನಲ್ಲಿ ಕೊಂದು ಹಾಕಿದ. ಕೊಂದು ಹಾಕಿದಾನೆ. ಇದರು ದೇವರು ಏನು ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಕಾಯಿನನ್ನು ವಿಚಾರಿಸಿದರು, ನಿನ್ನ ತಮ್ಮನಲ್ಲಿ ಅಂತ. ನನ್ನ ತಮ್ಮನಿಗೆ ನಾನು ಕಾವಲುಗಾರನೋ ಅಂತೇಳಿ ಉತ್ತರ ಕೊಟ್ಟ ಯಾರು, ಕಾಯಿನ ದೇವರಿಗೆ. ಆಗ ಯೆಹೋವ ದೇವರು ಹೇಳ್ತಾರೆ, ನೋಡು, ನಿನ್ನ ತಮ್ಮನ ರಕ್ತವು ಭೂಮಿಯ ಕಡೆಯಿಂದ ನನ್ನನ್ನು ಕೂಗುತ್ತದೆ. ನೀನು ಸುರಿಸಿದ ನಿನ್ನ ತಮ್ಮನ ರಕ್ತ ಕುಡಿದ ಭೂಮಿಯನ್ನು ಬಿಟ್ಟು ಹೋಗಬೇಕೆಂದು ನಿನಗೆ ಶಾಪ ಬಂತು ಎಂಬುದಾಗಿ ತಮ್ಮನನ್ನು ಕೊಂದ. ಆಗ ರಕ್ತ ಭೂಮಿಗೆ ಬಿತ್ತು, ಅವನು ಶಾಪಗ್ರಸ್ತನಾದ. ಭೂಮಿಯಲ್ಲಿ ಮತ್ತೆ ಅವನ ಜೀವಮಾನ ಕಾಲವಿಡೀ ಅವನು ಶಾಪಗ್ರಸ್ತ ಎಂಬುದಾಗಿ ಅಲ್ಲಿ ಕಾಯಿನನಿಗೆ ದೇವರು ಶಾಪ ಕೊಡ್ತಾ ಇದ್ದಾರೆ. ಆಗ ಅವನು ಏನು ಮಾಡ್ತಾ ಇದ್ದಾನೆ, ಅಲ್ಲಿ ಪಶ್ಚಾತ್ತಾಪವನ್ನು ಪಟ್ಟ.
ಆ ಪಶ್ಚಾತ್ತಾಪ ಪಟ್ಟಾಗ 12ನೇ ವಚನವನ್ನು ನೋಡುವಾಗ ದೇವರು ಏನು ಮಾಡ್ತಾ ಇದ್ದಾರೆ? ಆಯಿತು, ಇನ್ನು ಮುಂದೆ ನಿನಗೆ ಶಾಪ ಇಲ್ಲ, ಶಾಪ ಬರುವುದೇ ಇಲ್ಲ, ಅಲ್ಲ ಶಾಪ ನಿನಗೆ ಬರುವುದೇ ಇಲ್ಲ. ಆದರೆ ನೀನು ಶಾಪ ಬರದಿದ್ದರೂ ಕೂಡ ನೀನು ದೇಶದಲ್ಲಿ ಅಲೆಯುವನಾಗಬೇಕು, ನೀನು ಭ್ರಷ್ಟನೂ ಆಗಿರಬೇಕು, ಎಲ್ಲಿ ಹೋದ್ರೂ ಸ್ಥಿರವಾಗಿ ಶಾಂತಿ ಸಮಾಧಾನದಲ್ಲಿ ನಿನಗೆ ನಿಲ್ಲಕ್ಕೆ ಆಗುವುದಿಲ್ಲ ಎಂಬುದಾಗಿ. ಹಾಗೆ 16ನೇ ವಚನ ನೋಡುವಾಗ, ಕಾಯಿನನು ಯೆಹೋವನ ಸನ್ನಿಧಾನದಿಂದ ಹೊರಟು ನೋದೆಂಬ ದೇಶದಲ್ಲಿ ವಾಸಿಸಿದನು, ಅದು ಏದೇನ್ ಸೀಮೆಗೆ ಮೂಡಲಿರುವುದು. ನೋದು ಅಂದರೆ ಅರ್ಥ ಏನಪ್ಪ ಅಂದರೆ ಅಲೆದಾಟ. ಆದರೆ ದೇವರು ಶಾಪ ಕೊಟ್ಟಿದ್ದವನಿಗೆ ಗೊತ್ತಾಯಿತು, ಅವನು ಕೊಲೆಗಾರ, ತಮ್ಮ ರಕ್ತವನ್ನು ಸುರಿಸಿದ, ದೇವರವನಿಗೆ ಶಾಪವನ್ನು ಕೊಟ್ಟರು, ದೇವರಲ್ಲಿ ಪಶ್ಚಾತ್ತಾಪ ಪಟ್ಟ. ಆವಾಗ ಆದರೂ ದೇವರವನನ್ನು ಕ್ಷಮಿಸಿದರೂ ಕೂಡ ತಾತ್ಕಾಲಿಕವಾಗಿ ಕ್ಷಮಿಸಿದರು, ಪರಿಪೂರ್ಣವಾಗಿ ಕ್ಷಮಿಸಲಿಲ್ಲ. ಕಡೆಗೆ ಅವನು ನೋದ್ ಎಂಬ ಪಟ್ಟಣ ಸ್ಥಳದಲ್ಲಿ, ನೋದ್ ಎಂಬ ದೇಶದಲ್ಲಿ, ನೋದ್ ಅಂದರೆ ಅಲೆದಾಟ, ಅಲ್ಲಿ ಯಾವನ ಜೀವಮಾನ ಕಾಲವಿಡೀ ಅಲೆದಾಡಿ ಅಲೆದಾಡಿ ಹುಚ್ಚನಾಗಿ ನಾನಾ ಥರದ ಶಿಕ್ಷೆಯಲ್ಲಿ ಅವನು ಅಲೆದಾಡಲೇಬೇಕು. ದೇವರು ಪೂರ್ತಿಯಾಗಿ ಸಹಿಸಲಿಲ್ಲ, ಅವನ ಕ್ಷಮಿಸಲಿಲ್ಲ. ಇದು ಇವತ್ತು ನಮ್ಮ ಜೀವಿತಕ್ಕೂ ಕೂಡ ಯಾರಾದರೂ ಮನುಷ್ಯನು ಮನುಷ್ಯನ ರಕ್ತವನ್ನು ಸುರಿಸಿ ಕೊಲೆ ಮಾಡಿದರೆ ಆ ರಕ್ತವನ್ನು ದೇವರು ನೋಡ್ತಾ ಇರ್ತಾರೆ. ಕಾರಣ, ಅವನಿಗೆ ಎಷ್ಟೋ ವರ್ಷ ದೇವರು ಆಯುಷ್ಯ ಫಲವನ್ನು ಕೊಟ್ಟಿರ್ತಾರೆ. ಆ ರಕ್ತವು ದೇವರಿಗೆ ಮೊರೆ ಇಡ್ತದೆ. ಆಗ ಅಂಥವರು ಶಾಪಗ್ರಸ್ತರು. ಬೇಕಾದರೆ ದುಡ್ಡು ಇವತ್ತು ಪೊಲೀಸ್ನವರಿಗೆ, ಕೋರ್ಟಲ್ಲಿ ಲಾಯರ್ಗಳಿಗೋ, ಅವರಿಗೆ ಇವರಿಗೆ ಲಂಚ ಕೊಟ್ಟು ಜಾಮೀನು ಮೇಲೆ ಬರ್ಬೋದು, ಏನು ಆಯಿತು ಏನು ಹೋಯಿತು ಅಂತ ಹೇಳ್ಬೋದು. ಆದರೆ ಖಂಡಿತವಾಗಿಯೂ ದೇವರ ದೃಷ್ಟಿಯಲ್ಲಿ ಅವನು ಶಾಪಗ್ರಸ್ತ. ಕಡೆಗೆ ಅದು ಏನಾಗ್ತದೆ ಅಂತಲೇ ಗೊತ್ತಿಲ್ಲ. ಒಂದು ವೇಳೆ ಅವನು ಚೆನ್ನಾಗಿ ಸತ್ತರೂ ಕೂಡ ಆತ್ಮ ಕಡೆಗೆ ಆತ್ಮಕ್ಕೆ ಬಹಳ ಶಿಕ್ಷೆ ಇದೆ. ಹಾಗೆ ಅವನ ಹುಟ್ಟಿದ ಮಕ್ಕಳು ಇದಕ್ಕೆ ಉತ್ತರವನ್ನು ಕೊಡಬೇಕಾಗ್ತದೆ. ವಿಮೋಚನಕಾಂಡ 34ನೇ ಅಧ್ಯಾಯ 7ನೇ ವಚನದಲ್ಲಿ ನಾವು ಓದುವಾಗ, ಇನ್ನು ಯೆಹೋಶುವ ಹಾಗೂ ಯೆರೆಮೀಯನ ಗ್ರಂಥದಲ್ಲಿ ಕೂಡ ಇದೆ, ಅರಣ್ಯಕಾಂಡದಲ್ಲಿ ಕೂಡ ಇದೆ, ಹೆತ್ತ ತಂದೆಯ ದೋಷಫಲವನ್ನು 3-4 ಮಕ್ಕಳ ತಲೆಮಾರಿಗೆ ಸುರಿಸ್ತೇನೆ ಎಂಬುದಾಗಿ. ಒಬ್ಬ ಯಾರಾದರೂ ತಂದೆಂದರು ಈ ರೀತಿ ಮಾಡಿದರೆ ಖಂಡಿತವಾಗಿ ಅವನಿಗೆ ಹುಟ್ಟಿದ ಮಕ್ಕಳು ರಕ್ತವನ್ನು ಇನ್ನೊಬ್ಬರು ಸುರಿಸ್ತಾರೆ, ಅವರಿಗೂ ಕೂಡ ಅದೇ ಗತಿ ಬರಬೇಕಾಗ್ತದೆ, ಅವರು ಉತ್ತರವನ್ನು ಕೊಡಬೇಕಾಗ್ತದೆ. ಆದ್ದರಿಂದ ಯಾವುದೇ ವಿರೋಧ, ಜಗಳ, ಅದು ಇದು ಬಂದರೂ ಖಂಡಿತವಾಗಿ ರಕ್ತ ಸುರಿಸೋದು, ಹೊಡೆಯೋದು, ಬಡಿಯೋದು, ಕೊಲೆ ಮಾಡೋದು, ರಕ್ತ ಸುರಿಸಲಿಕ್ಕೆ ಹೋಗಬಾರದು. ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಈಗ 9ನೇ ಅಧ್ಯಾಯ, ಆದಿಕಾಂಡ 9ನೇ ಅಧ್ಯಾಯ 5 ಮತ್ತು 6ನೇ ವಚನ.
ಇದಲ್ಲದೆ ನಿಮ್ಮ ರಕ್ತವನ್ನು ಸುರಿಸಿ ಜೀವ ತೆಗೆಯುವವರಿಗೆ ಮೈಯು ತೀರಿಸುವೆನು. ನೋಡಿ, ನೋಹನ ಮುಖಾಂತರ ಕೂಡ ದೇವರು ಹೇಳ್ತಾ ಇದ್ದಾರೆ. ನೋಹ ಅವರನ್ನು 150 ದಿವಸ ನಾವೆಯಲ್ಲಿ ತಿರುಗಿಸಿ ಮಾಡಿ ಕಡೆಗೆ ಒಂದು ಬೆಟ್ಟದಲ್ಲಿ ತಗೊಂಡೋಗಿ ನಿಲ್ಲಿಸ್ತಾರೆ, ಆರಾರು ಬೆಟ್ಟ ಅಂತೇಳಿ. ಅಲ್ಲಿ ಅವರನ್ನು ದೇವರು ಹೊರಗಡೆ ಭೂಮಿಯೆಲ್ಲ ಒಣಗಿದ ಮೇಲೆ ಹೊರಗಡೆ ಬನ್ನಿ ಅಂತೇಳಿ ಹೊರಗಡೆ ಕರೆ ತರ್ತಾರೆ. ಆವಾಗ ಅಲ್ಲಿ ನೋಹನಿಗೆ ಹೇಳ್ತಾರೆ, ಇದಲ್ಲದೆ ನಿಮ್ಮ ರಕ್ತವನ್ನು ಸುರಿಸಿ ಜೀವ ತೆಗೆಯುವವರಿಗೆ ಮೈಯಿ ತೀರಿಸುವೆನು. ಯಾರು ಇವತ್ತು ಮನುಷ್ಯರು ಮನುಷ್ಯರ ಹೊಡೆದು ಬಡ್ದು ನಾನಾ ರೀತಿ ಕಡ್ದು ಮಾಡಿ ಯಾವುದೇ ಕಾರಣಕ್ಕೂ ಸಾಯದಿದ್ದರೂ ರಕ್ತ ಸುರಿಸ್ತಾರೋ ಅಂಥವರಿಗೆ ದೇವರೇ ಮೈಯು ತೀರಿಸುವನಾಗಿದ್ದಾನೆ. ಅವರಿಗೆ ಈ ರೀತಿಯ ಒಂದು ದುಷ್ಟ ಕಾರ್ಯಗಳನ್ನು ಯಾರು ಮಾಡ್ತಾರೋ ಅವರಿಗೆ ದೇವರು ಇನ್ನೊಬ್ಬರ ಕೈಯಲ್ಲಿ ಅದೇ ಶಿಕ್ಷೆಯನ್ನು ಕೊಡುವವರಾಗಿದ್ದಾರೆ. ಅಥವಾ ಅವರ ಮಕ್ಕಳಿಗೂ ಕೂಡ ಅದು ಬರೋದು ಖಂಡಿತ. ನಾನು ಎಷ್ಟೋ ಕಂಡಿದ್ದೀನಿ, ಇವತ್ತು ಕೂಡ ಕಾಣ್ತಲೇ ಇದ್ದೀನಿ. ಪ್ರತಿ ಒಂದು ವಾಕ್ಯಕ್ಕೆ ದೇವರ ತೀರ್ಪು. ಮೃಗವಾಗಿದ್ದರೆ ಅದಕ್ಕೂ, ಮನುಷ್ಯನಾಗಿದ್ದರೆ ಹತನಾದವನು ಅವನ ಸಹೋದರನಾಗಿರುವುದರಿಂದ ಅವನಿಗೂ ಮೈಯು ತೀರಿಸುವೆನೆಂದು ತಿಳಿದುಕೊಳ್ಳಿರಿ. ನರಹತ್ಯವು ಸಹೋದರರ ಹತ್ಯವಲ್ಲವೇ? ನೋಡಿ, ಒಂದು ವೇಳೆ ಒಂದು ಕಾಡು ಪ್ರಾಣಿ ಒಂದು ಮನುಷ್ಯನನ್ನು ಕೊಂದರೂ ಕೂಡ, ಈಗ ಉದಾಹರಣೆಗೆ ಇವತ್ತು ಕೊಡಗು ಜಿಲ್ಲೆ, ಚಿಕ್ಕಮಗಳೂರು, ಮೈಸೂರು, ಚಾಮರಾಜನಗರ ಇಂಥಲ್ಲೆಲ್ಲ ಏನು ಮಾಡ್ತಾರೆ, ಕಾಡಾನೆಗಳು ಮನುಷ್ಯರನ್ನು ಎಷ್ಟೋ ಕೊಲ್ತವೆ. ಆಗ ಊರವರು ಏನು ಮಾಡ್ತಾರೆ, ಕಡೆಗೆ ಒಂದು ದಿವಸ ಅವರೆಲ್ಲರೂ ಬೇಟೆಯಾಡಿ ಗನ್ನು ತಿಕ್ಕೊಂಡು ಆ ಆನೆಯನ್ನು ಓಡಿಸ್ಕೊಂಡೋಗಿ ಫಾರೆಸ್ಟಲ್ಲಿ ಗುಂಡು ಹೊಡೆದು ಕೊಲ್ತಾರೆ. ಒಂದು ಚಿರತೆ ಒಂದು ಮಗುವನ್ನು ಅವರೇ ಇವರನ್ನು ಹೊತ್ತುಕೊಂಡು ಹೋಗುವುದಾದರೆ ಭಾಳ ತೊಂದರೆ ಕೊಡುವುದಾದರೆ ಊರವರೆಲ್ಲ ಬೇಟೆಯಾಡಿ ಏನು ಮಾಡ್ತಾರೆ, ಆ ಚಿರತೆಯನ್ನು ಕೊಂದು ಹಾಕ್ತಾರೆ. ಅದೇ ರೀತಿ ಇವತ್ತು ನೋಡಿ ದೇವರು ಏನು ಮಾಡ್ತಾರೆ, ಮನುಷ್ಯನನ್ನು ಯಾವುದಾದ್ರೊಂದು ಪ್ರಾಣಿ ಕೊಂದರೆ ಆ ಪ್ರಾಣಿಯು ಕೂಡ ದೇವರು ಶಿಕ್ಷೆ ಕೊಡುವವನಾಗಿದ್ದಾನೆ. ನೋಡಿ, ಮನುಷ್ಯರ ಮೇಲೆ ಎಷ್ಟೊಂದು ಪ್ರೀತಿ. ಕಾರಣ ಯಾಕೆ, ಸರ್ವ ಸೃಷ್ಟಿಕರ್ತನಾದಂಥ ದೇವರು, ವಾಣಿಯಾದಂಥ ದೇವರು, ವಾಣಿ, ಶಬ್ದ, ಅಗ್ನಿಸ್ತಂಭ, ಮೇಘಸ್ತಂಭ, ಬೆಂಕಿಯ ರೂಪ, ಗಾಳಿಯ ರೂಪ, ಮೋಡದ ರೂಪ, ಬೆಳಕಿನ ರೂಪದಲ್ಲಿ ಆದಂಥ ದೇವರು ಮನುಷ್ಯನ ಅವತಾರವೆತ್ತಿ ಭೂಲೋಕಕ್ಕೆ ಬಂದರು ಒಂದು ಹೆಣ್ಣಿನ ಗರ್ಭದಲ್ಲಿ. ಹಾಗೆ ನಮ್ಮನ್ನು ಕೂಡ ಅದಕ್ಕಿಂತ ಮೊದಲೇ ಇವತ್ತು ಒಂದು ಹೆಣ್ಣಿನ ಗರ್ಭದಲ್ಲಿ ದೇವರು ಏನು ಮಾಡ್ತಾ ಇದ್ದಾರೆ, ಭೂಲೋಕಕ್ಕೆ ಕಳಿಸಿಕೊಟ್ಟವರಾಗಿದ್ದಾರೆ. ಇದನ್ನೇ ಆದಿಕಾಂಡ 1ನೇ ಅಧ್ಯಾಯ 26ನೇ ವಾಕ್ಯದಲ್ಲಿ ಸೃಷ್ಟಿಸಿದನು ನರರನ್ನು ತನ್ನ ಸ್ವರೂಪದಲ್ಲಿ ಅಂತ ಹೇಳಿದರು. ನೋಡಿ, ಆಗಲೇ ಹೇಳಿದಾಗೆ ನಾನಾ ಥರದ ದೇವರ ಒಂದು ರೂಪ ಇದ್ದರು, ಮನುಷ್ಯನ ಅವತಾರವೆತ್ತಿ ಬಂದರು, ಅದೇ ರೂಪವನ್ನು ಇತ್ತು ನಮಗೆ ಕೊಟ್ಟಿದ್ದಾರೆ. ಆದ್ದರಿಂದ ದೇವರಿಗೆ ನಾವು ದೇವರ ಸೃಷ್ಟಿಯಾಗಿದ್ದರಿಂದ ನಮಗೊಂದು ಪ್ರಾಣಿಯಲ್ಲಿ ಹಿಂಸೆ ಬಂದರೆ ಆ ಪ್ರಾಣಿಯನ್ನು ಕೂಡ ದೇವರು ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಅದನ್ನಕ್ಕೆ ಮೈಯಿ ತೀರಿಸುವವರಾಗಿದ್ದಾರೆ. ಹಾಗೆ ಒಂದು ಮನುಷ್ಯ ಒಂದು ಮನುಷ್ಯನನ್ನು ಕೊಂದರೆ ನರಹತ್ಯವು ಸಹೋದರರ ಹತ್ಯವಲ್ಲವೇ? ಇವರೆಲ್ಲ ನಾವೆಲ್ಲರೂ ಅಣ್ಣ ತಮ್ಮ, ಇಡೀ ಪ್ರಪಂಚದಲ್ಲಿ ಇವತ್ತು ಎಷ್ಟೋ ಕೋಟಿ ಜನಸಂಖ್ಯೆ, ಈ ಲೋಕದ ಪರಿಸ್ಥಿತಿಯಲ್ಲಿ ಯಾವ ಜಾತಿ ಯಾವ ನೀತಿ ಏನೋ ಇರ್ಬೋದು, ಆದರೆ ನಿಜವಾಗ್ಲೂ ನೋಡೋಕ್ಕೋದ್ರೆ ನಾವು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು. ಕಾರಣ ಆದಾಮನ ಒಂದು ಸಂತಾನ ಇವತ್ತು ಇಡೀ ಭೂಲೋಕದಲ್ಲಿ ತುಂಬಿರುವಂಥದ್ದು. ಆದ್ದರಿಂದ ನಾವೆಲ್ಲರೂ ಏನಾಗಿದ್ದೇವೆ? ಒಬ್ಬರಿಗೊಬ್ಬರು ಸಹೋದರರು. ಒಬ್ಬರೊಬ್ಬರು ರಕ್ತವನ್ನು ಸುರಿಸಿದರೆ ಆ ರಕ್ತವನ್ನು ಖಂಡಿತವಾಗಿ ದೇವರು ಅದಕ್ಕೆ ಮೈ ತೀರಿಸುವವರು ಆಗಿದ್ದಾರೆ. ಬಹಳ ಎಚ್ಚರ. 6ನೇ ವಚನ, ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿಯೇ ಉಂಟು ಮಾಡಿದವನಾದ್ದರಿಂದ ಯಾರು ಮನುಷ್ಯನ ರಕ್ತವನ್ನು ಸುರಿಸುತ್ತಾರೋ ಅವರ ರಕ್ತವನ್ನು ಮನುಷ್ಯರೇ ಸುರಿಸುವರು. ನೋಡಿ, ಇದು ಎಂದು ಹೇಳಿದ್ದು. ಒಬ್ಬರು ಇವತ್ತೊಬ್ಬರ ರಕ್ತವನ್ನು ಸುರಿಸಿದರೆ ಅವನನ್ನು ದೇವರು ಇನ್ನೊಂದು ಅವನ ವಿರೋಧಿಗಳ ಕೈಗೆ ಕೊಟ್ಟು ಆ ವಿರೋಧಿಗಳ ಕೈಯಲ್ಲಿ ಇವನ ರಕ್ತವನ್ನು ಸುರಿಸ್ತಾರೆ. ಒಂದು ವೇಳೆ ಏನು ಆಗದಿದ್ದರೆ ಅವನ ಮಕ್ಕಳು ಇದಕ್ಕೆ ಉತ್ತರ ಕೊಡಬೇಕಾಗ್ತದೆ. ನನ್ನ ಸಹೋದರ ಸಹೋದರಿಯರೇ, ಇದು ಕೂಡ ನಾನು ಬಹಳಷ್ಟು ನೋಡಿದ್ದೀನಿ. ಕೊಲೆ ಮಾಡಿದವನು ಸತ್ತ ಕಡೆಗೆ ಅವನ ಮಗನನ್ನು ಇನ್ನೊಬ್ಬ ಕೊಲ್ತಾನೆ. ಅದೇ ರೀತಿ ಅಥವಾ ಇವನನ್ನು ಹುಡುಕಿ ಹುಡುಕಿ ಕೊಲ್ತಾರೆ. ಎಷ್ಟೋ ಜನ ಜೈಲಿಗೆ ಹೋಗ್ತಾರೆ, ಅಲ್ಲಿ ಶಿಕ್ಷೆ ಅನುಭವಿಸಿ ಬರ್ತಾರೆ, ಅಕಸ್ಮಾತ್ ಜಾಮೀನಿನ ಮೇಲೆ ಬಿಡುಗಡೆಯಾಗಿ ಬರ್ತಾರೆ, ಲಾಯರ್ ಮುಖಾಂತರ ಕೇಸನ್ನು ಗೆಲ್ತಾರೆ, ಏನಾಯಿತು ಏನು ಹೋಯ್ತು ಅಂತ ಹೇಳ್ತಾರೆ. ಕಡೆಗೆ ಈ ಕೊಲೆ ಆದವರು ಸೇಡಿಟ್ಟುಕೊಂಡು ಎಷ್ಟೇ ವರ್ಷ ಆದರೂ ಇವನನ್ನು ಕಾಯುತ್ತಾ ಒಂದಲ್ಲ ಒಂದು ಸ್ಥಳದಲ್ಲಿ ಅದೇ ರಕ್ತವನ್ನು ಇನ್ನೊಬ್ಬರು ಸುರಿಸ್ತಾರೆ, ಆ ಮೊದಲು ಕೊಲೆಯಾದವನ ಕಡೆಯವರು. ಅದಕ್ಕೆ ಹೇಳಿದ್ದು, ಯಾರು ಮನುಷ್ಯನ ರಕ್ತವನ್ನು ಸುರಿಸುತ್ತಾರೋ ಅವರ ರಕ್ತವನ್ನು ಮನುಷ್ಯರೇ ಸುರಿಸುವರು. ಆದ ಕಾರಣ ಯಾವುದೇ ಜಗಳ ಜಟ್ಟಿ ಏನೇ ಆಗಲಿ ಅದಕ್ಕೆ ಹೋಗಬಾರ್ದು. ನ್ಯಾಯ ರೀತಿಯಲ್ಲಿ ನಮಗೆ ನಷ್ಟವಾದರೂ ಪರವಾಗಿಲ್ಲ, ಈ ಹೊಡೆದಾಟ ಬಡದಾಟಗಳು, ಈ ಕೊಲೆ, ಇಂಥ ರಕ್ತ ಸುರಿಯುವ ಕತೆಗೆ ನಾವು ಹೋಗಬಾರ್ದು. ಅದು ನಾವು ಕೂಡ ಶಾಪಗ್ರಸ್ತರಾಗ್ತೇವೆ. ಅದಲ್ಲದೆ ನಮ್ಮ ಮಕ್ಕಳು ಕೂಡ ಶಾಪಗ್ರಸ್ತರಾಗಿ ಅವರು ಕೂಡ ಉದ್ಧಾರ ಆಗುವುದು ಮುಂದೆ ಬಹಳ ಕಷ್ಟವಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ದರಿಂದ ಬಹಳ ಎಚ್ಚರ ಇರಬೇಕು. ಹಾಲೆಲೂಯ. ಹಾಗೆ ಈಗ ಮುಂದಿನ ವಚನಕ್ಕೆ ಹೋಗೋಣ. ವಿಮೋಚನಕಾಂಡ 20ನೇ ಅಧ್ಯಾಯ 17ನೇ ವಚನ. ವಿಮೋಚನಕಾಂಡ 20ನೇ ಅಧ್ಯಾಯ 17ನೇ ವಚನ. ಮತ್ತೊಬ್ಬನ ಮನೆಯನ್ನು ಆಶಿಸಬಾರದು, ಮತ್ತೊಬ್ಬನ ಹೆಂಡತಿ, ಗಂಡಾಳು, ಹೆಣ್ಣಾಳು, ಎತ್ತು, ಕತ್ತೆ ಮುಂತಾದ ಯಾವುದನ್ನು ಆಶಿಸಬಾರದು. ದೇವರು ನಮಗೆ ಎಷ್ಟು ಆಸ್ತಿ ಪಾಸ್ತಿ ಕೊಟ್ಟಿದ್ದಾನೋ, ಯಾವ ಪ್ರಾಣಿಗಳನ್ನು ಕೊಟ್ಟಿದ್ದಾನೋ ಅದನ್ನೇ ನಾವೇ ಕಷ್ಟಪಟ್ಟು ಅದನ್ನು ಮುಂದುವರ್ಸೋಕ್ಕೆ ನೋಡಬೇಕು ಹೊರತು ಇನ್ನೊಬ್ಬ ಅಥವಾ ನಮಗೆ ಇರೋದೊಂದು ಸಣ್ಣ ಮನೆ, ಸ್ವಲ್ಪ ಜಾಗ ಇರಬಹುದು, ಇನ್ನೊಬ್ಬನಿಗಾಗಿ ನಾವು ಹಿಂಸೆ ಕೊಟ್ಟು ಅದಕ್ಕೆ ಜಗಳ, ಹೊಡೆದಾಟ ಬಡದಾಟ, ಕೊಲೆ ಮಾಡಿ ನಾವು ಅವನಾಗಿ ಆಗಬೇಕು, ಅವನದು ನನಗೂ ಬೇಕು ಅಂತ ಹೇಳುವಂಥದ್ದು, ಇನ್ನೊಬ್ಬನ ಪ್ರಾಣಿಗಳನ್ನು ವಶಪಡಿಸಿಕೊಳ್ಳುವಂಥದ್ದು ನಮಗೆ ಆಗಿ ಇದಕ್ಕಾಗಿ ಇವತ್ತು ಅನೇಕ ಕೊಲೆಗಳು ನಡೀತಾ ಇವೆ ಪರರ ಆಸ್ತಿಗಾಗಿ. ಇದು ಬಹಳ ದೊಡ್ಡ ಶಾಪ.
ದೇವರು ನಮಗೆ ಏನನ್ನು ಕೊಟ್ಟನೋ ಅದರಲ್ಲೇ ನಾವು ಹೋಗ್ತಾ ಇರಬೇಕು. ಇವತ್ತು ಅನೇಕರು ಲಕ್ಷಾಧೀಶರು, ಕೋಟೇಶ್ವರು ಒಂದು ಬಡವರನ್ನು ಕೊಲೆ ಮಾಡಿ ಆಸ್ತಿ ಪಾಸ್ತಿಗಾಗಿ ಅವರನ್ನು ಅಡ್ರೆಸ್ ಮಾಡ್ತಾರೆ, ಓಡಿಸ್ತಾರೆ, ಅಲ್ಪ ಸ್ವಲ್ಪ ಹಣ ಕೊಟ್ಟು ಅವರನ್ನು ಅಲ್ಲಿಂದ ಏಳಿಸ್ತಾರೆ. ಕಡೆಗೆ ಅವರು ಬಹಳ ಕಣ್ಣೀರು, ದುಃಖ, ಇದನ್ನು ದೇವರು ನೋಡುವ ಇರೋಣಾಗಿದ್ದಾನೆ. ಎಷ್ಟೋ ಐಶ್ವರ್ಯವಂತರಾಗ್ಬೋದು, ಒಂದಲ್ಲ ಒಂದು ದಿವಸ ಅವರಿಗೂ ಬರುವುದು ಅದೇ ಗತಿ. ಅವರ ಮಕ್ಕಳು ಕೂಡ ಈ ಕಣ್ಣೀರಿಗೆ ಉತ್ತರವನ್ನು ಕೊಡಬೇಕಾಗಿದೆ. ಇದು ಕೂಡ ನನ್ನ ಕಣ್ಣಲ್ಲಿ ಎಷ್ಟೋ ನೋಡಿದ್ದಲು, ಈಗಲೂ ನಾನು ನೋಡುತ್ತಲೇ ಇದ್ದೇನೆ. ಎಷ್ಟೋ ಸಾಕ್ಷಿ ಕೊಡೋಕೆ ಹೋದರೆ 2 ರಾತ್ರಿ 2 ಹಗಲು ಸಾಕ್ಷಿ ಕೊಟ್ಟು ಇದರ ಸಾಕ್ಷಿಗಳು ಮುಗಿಯುವುದಿಲ್ಲ. ಆದ್ದರಿಂದ ದಯವಿಟ್ಟು ನನ್ನ ಸಹೋದರ ಸಹೋದರಿಯರೇ, ಪರರ ಆಸ್ತಿ ಪಾಸ್ತಿ ಪ್ರಾಣಿ ನಮಗಿಲ್ಲದಿರ್ಬೋದು, ಸಣ್ಣ ಮನೆ ಇರ್ಬೋದು, ಸ್ವಲ್ಪ ಜಾಗ ಇರ್ಬೋದು, ಇರೋದ್ರಲ್ಲಿ ತೃಪ್ತಿಪಟ್ಟುಕೊಂಡು ಚೆನ್ನಾಗಿ ದುಡಿದು ದೇವರಿಗೆ ಅಚ್ಚುಮೆಚ್ಚರಾಗಿ ನಾವು ಜೀವಿಸ್ತಾ ಹೋಗಬೇಕು. ಇನ್ನೊಬ್ಬರ ಆಸ್ತಿ ಪಾಸ್ತಿ ಕೊಟ್ಟು ಎಷ್ಟು ದೊಡ್ಡ ಮನೆ, ಎಷ್ಟು ಕೋಟೇಶ್ವರ, ಎಂಥ ದೊಡ್ಡ ಗಾಡಿ ಆದರೂ ಕೂಡ ಒಂದಲ್ಲ ಒಂದು ದಿವಸ ನಿರ್ನಾಮ. ಈಗ ಉದಾಹರಣೆಗೆ ಒಂದೊಂದು ಕಡೆಗೆ ನೋಡಿ, ಸುನಾಮಿ ಬಡೀತಾ ಇದೆ, ಚಂಡಮಾರುತ ಬರ್ತಾ ಇದೆ, ಬೆಟ್ಟ ಗುಡ್ಡಗಳು ಜಳೀತಾ ಇದೆ, ದೊಡ್ಡ ಪ್ರವಾಹ ಬಂದು ಕೊಚ್ಚಿ ಹೋಗ್ತಿದೆ, ಮಳೆ ಬಂದು ಸರ್ವ ಬೆಳೆಯನ್ನು ಕೊಚ್ಚಿಕೊಂಡು ಹೋಗ್ತದೆ, ಏನೇನೋ ಆಗ್ತದೆ. ಕಾರಣ ಏನು? ನಾನಾ ರೀತಿಯ ಅನ್ಯಾಯ, ದಗ, ಮೋಸ. ಇದುವೇ ಆಗಿದೆ ದೇವರ ತೀರ್ಪು, ಇದುವೇ ಆಗಿದೆ ದೇವರ ತೀರ್ಪು. ಅದಕ್ಕೆ ಯೆಶಾಯನ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ, ನಾನು ನಿನಗೆ ಮೈಯ ತೀರಿಸುವ ಸಮಯದಲ್ಲಿ ನಿನಗೆ ಭೂಮಿ, ಆಕಾಶ, ಆಕಾಶವೇ ನಿನಗೆ ಹೊದಿಕೆ. ಅಂದರೆ ಗಂಜಿ ಕೇಂದ್ರದಲ್ಲಿ ನೀನು ಬೀಳಬೇಕು, ಮಣ್ಣಿನಲ್ಲೇ ಬೀಳಬೇಕು, ಕೆಸರಲ್ಲೇ ಇರಬೇಕು. ನಿನ್ನ ಅರಮನೆ ದಂತದ ಮಂಚ ಅಥವಾ ಒಳ್ಳೆ ಬೆಲೆ ಬಾಳುವ ಮರದ ಮಂಚಗಳು, ಒಂದು ಎಂತೆಂಥದೋ ಹಾಸಿಗೆಗಳು, ಅದಕ್ಕೆ ಎಂತೆಂಥದೋ ಬೆಡ್ಶೀಟುಗಳು, ಇದೆಲ್ಲ ಒಂದು ಇರುವುದಿಲ್ಲ. ನೆಲದ ಮೇಲೆ ನೀನು ಬೀಳಬೇಕಾಗ್ತದೆ. ಎಂತೆಂಥೋ ರಗ್ಗುಗಳನ್ನ ನೀನು ಹೊತ್ತುಕೊಂಡು ಕಾಲ ಕಳೀತಾ ಇರ್ಬೋದು ನೀನು, ಆದರೆ ಆಕಾಶವೇ ನಿನಗೆ ಆಗ ರಗ್ಗಾಗಿರ್ತದೆ. ಅಂದರೆ ಹಾಗೆ ನೀನು ಬಿದ್ದಿರಬೇಕಾಗ್ತದೆ ಎಂಬುದಾಗಿ. ಇದು ಇವತ್ತು ನಾವು ಅನೇಕ ಕಡೆ ಇವತ್ತು ನಾವು ಕಿವಿಯಲ್ಲಿ ಕೇಳ್ತೇವೆ, ಕಣ್ಣಿನಲ್ಲಿ ನೋಡ್ತಾ ಇರ್ತೇವೆ. ಕಾರಣ ಒಬ್ಬರಿಗೆ ಒಬ್ಬರು ಆಸ್ತಿ ಪಾಸ್ತಿ, ಕೊಲೆ, ಹೊಡೆದಾಟ ಬಡದಾಟ ಮಾಡಿದಂಥ ಒಂದು ಪಾಪದ ಫಲ ಇವತ್ತು ಈ ರೀತಿ ಆಗ್ತಾ ಇರೋದು. ಆದರೆ ನಮಗೆ ನಾವೇ ಇವತ್ತು ಒಳ್ಳೆ ರೀತಿಯಲ್ಲಿ ಸುಧಾರಿಸಿಕೊಂಡು ಶಾಂತಿ ಸಮಾಧಾನದಲ್ಲಿ ಹೋದರೆ ನಮ್ಮನ್ನು ದೇವರೇ ರಕ್ಷಿಸುವನಾಗಿದ್ದಾನೆ. ಉದಾಹರಣೆಗೆ ನೋಡಿ, ಎಂತೆಂಥ ಸುನಾಮಿಯಲ್ಲಿ ಎಷ್ಟೋ ಜನ ಬದುಕಿದ್ದಾರೆ. ಮೊನ್ನೆ ಉದಾಹರಣೆಗೆ ಕೇರಳದ ವಯನಾಡಿನಲ್ಲಿ ಎಷ್ಟೋ ಜನಗಳು ಬದುಕಿದ್ದಾವೆ. ಒಂದು ಕುಟುಂಬ ಬಂತು, ಕೊಚ್ಚೋದ ಹಸಗಳು ಬಂದವು, ಒಂದು ಅಜ್ಜಿ ಮೊಮ್ಮಗ 40 ದಿವಸದ ಒಂದು ಮಗು ಬದುಕಿ ಬಂತು. ನೋಡಿ, ಇವರೆಲ್ಲ ಪುಣ್ಯಾತ್ಮರು, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂಥವರನ್ನು ದೇವರು ರಕ್ಷಣೆ ಮಾಡಿದ. ಹಾಗೆ ನೋಹನ ಒಂದು ಕುಟುಂಬವನ್ನು ಕೂಡ ಸರ್ವವನ್ನು ನಾಶ ಮಾಡಿದಾಗ 8 ಜನರನ್ನು ಮಾತ್ರ ದೇವರು ಉಳಿಸಿದ್ರು. ಅದೇ ಪ್ರಕಾರ ಇವತ್ತು ನಾವು ಪಶ್ಚಾತ್ತಾಪಟ್ಟು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಯಾರಿಗೂ ಮೋಸ, ದಗ, ಅನ್ಯಾಯ ಮಾಡದೆ, ಅವರ ಮನಸ್ಸು ನೋಯಿಸದೆ, ಕೊಲೆಗೆ ಪಾತ್ರರಾಗದೆ, ಯಾವುದೇ ಋಣ ತಿನ್ನದೆ, ಮೋಸ ಮಾಡದೆ ನಾವು ಕೂಡ ಜೀವಿಸುವುದಾದರೆ ನೋಹನ ಕುಟುಂಬವನ್ನು ರಕ್ಷಣೆ ಮಾಡಿದ ಹಾಗೆ ನಮ್ಮನ್ನು ಕೂಡ ರಕ್ಷಣೆ ದೇವರು ಮಾಡುವನಾಗಿದ್ದಾನೆ. ಉದಾಹರಣೆಗೆ ನನ್ನನ್ನು ಕೊಲೆ ಮಾಡಿ ಇವತ್ತು ಪಾರ್ಸಲ್ ಮಾಡೋಕ್ಕೆ ಹೊರಟಿದ್ರು, ಹೊಳೆಗೆ ಹಾಕಲಿಕ್ಕೆ ನೋಡಿದ್ರು, ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಹಾಕಲಿಕ್ಕೆ ನೋಡಿದ್ರು, ಕೈ ಕಾಲು ಮುರಿಲಿಕ್ಕೆ ನೋಡಿದ್ರು, ಗಣ್ಣು ತಗೊಂಡು ಕೊಲೆ ಮಾಡಲಿಕ್ಕೂ ಕೂಡ ಬಂದರು. ಆದರೆ ನನ್ನ ಸಹೋದರ ಸಹೋದರಿಯರೇ, ದೇವರು ನನ್ನನ್ನು ಇವತ್ತು ಜೀವಂತವಾಗಿ ನಿಲ್ಲಿಸಿ ಆರೋಗ್ಯವಂತನಾಗಿ ಮಾಡಿ ಯೂಟ್ಯೂಬ್ ಮೂಲಕ ದೇವರ ಪರವಾಗಿ ಸಾಕ್ಷಿ ಕೊಡಲು ದೇವರೊಂದು ಸತ್ಯ ಸುವಾರ್ತೆಯನ್ನು ಸಾರುವ ಹಾಗೆ ದೇವರು ಆಶೀರ್ವದಿಸಿದ್ದಾರೆ. ಇದು ನಿಮ್ಮ ಜೀವಿತದಲ್ಲೂ ಕೂಡ ಸಾಧ್ಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಆದ್ದರಿಂದ ಯಾರೇ ಆಸ್ತಿ ಪಾಸ್ತಿಗಾಗಿ ಕೂಡ ನಾವು ಆಸೆ ಪಡಬಾರ್ದು. ಅದಕ್ಕಾಗಿ ನಾವು ಇತರರ ಮನಸ್ಸನ್ನು ಕೂಡ ನೋಯಿಸುವುದು ಬೇಡ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಈಗ ಮುಂದಿನ ವಚನಕ್ಕೆ ಹೋಗೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಗರ್ಭಪಾತದ ಕೊಲೆ. ಇನ್ನೊಂದು ಕೊಲೆ ಏನಪ್ಪ ಅಂದರೆ ಗರ್ಭಪಾತದ ಕೊಲೆ. ಆದಿಕಾಂಡ 1ನೇ ಅಧ್ಯಾಯ 27, 28. ಇಲ್ಲಿ ದೇವರು ಆದಾಮ ಹವ್ವಳನ್ನು ಸೃಷ್ಟಿ ಮಾಡಿ ಅವರನ್ನು ಗಂಡ ಹೆಂಡತಿಯನ್ನಾಗಿ ಮಾಡಿ, ನೀವು ಭೂಲೋಕದಲ್ಲಿ ನಿಮ್ಮ ಸಂತಾನವನ್ನು ತುಂಬಿಕೊಳ್ಳಲಿ, ಭೂಮಿಯನ್ನು ವಶಪಡಿಸಿಕೊಳ್ಳ್ರಿ ಅಂತೇಳಿ ಒಂದು ವರವನ್ನು ದೇವರು ಅವರಿಗೆ ಕೊಟ್ಟರು. ಅದೇ ಪ್ರಕಾರ ಇವತ್ತು ನಾವು ಏನಾಗಿದ್ದೇವೆ, ಇಡೀ ಭೂಲೋಕದಲ್ಲಿ ತುಂಬಿದಂಥ ಜನಸಂಖ್ಯೆಗಳು. ಹಾಗೆ ಆದಾಮ ಹವ್ವಳಿಗೆ ಕೊಟ್ಟಂಥದ್ದು ಇವತ್ತು ನಮ್ಮ ತಂದೆ ತಾಯಿಗಳಿಗೆ ನಾವು ಮಕ್ಕಳು, ನಮಗೆ ಮಕ್ಕಳು, ಅವು ನಮ್ಮ ಮಕ್ಕಳಿಗೆ ಮಕ್ಕಳು. ಇದೆಲ್ಲ ಒಂದು ದೇವರ ಆಶೀರ್ವಾದವಾಗಿದೆ. ಹಾಗೆ ಕೀರ್ತನೆ 127:3 ನಾವು ಅಲ್ಲಿ ಓದುವಾಗ, ಕೀರ್ತನೆಗಳು 127:3, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪುತ್ರ ಸಂತಾನವು ಯೆಹೋವನಿಂದ ಬಂದ ಸ್ವಾಸ್ಥ್ಯವು, ಗರ್ಭಫಲವು ಆತನ ಬಹುಮಾನವೇ. ನೋಡಿ, ದೇವರು ಮಕ್ಕಳನ್ನು ಕೊಡೋರು ಯಾರಾಗಿದ್ದಾರೆ? ದೇವರಿಂದ ಬಂದಂಥ ಗರ್ಭಫಲ, ದೇವರ ಕೊಟ್ಟಂಥ ಬಹುಮಾನ ನಮಗೆ. ಈಗ ನಮ್ಮ ತಂದೆ ತಾಯಿಗೆ ಅವರ ತಂದೆ ತಾಯಿಗೆ ನಮ್ಮ ತಂದೆ ತಾಯಿಯನ್ನು ಕೊಟ್ಟರು, ನಮ್ಮ ತಂದೆ ತಾಯಿಗೆ ನಮ್ಮನ್ನು ಕೊಟ್ಟರು, ನಮಗೆ ನಮ್ಮ ಮಕ್ಕಳು, ಅವರ ಮಕ್ಕಳಿಗೆ ಅವರ ಮಕ್ಕಳು, ಹೀಗೆ ಪ್ರತೀ ಒಂದು ದೇವರೊಂದು ಆಸ್ತಿಯಾಗಿದೆ ದೇವ ಮಕ್ಕಳು. ಹಾಗೂ ಗರ್ಭಫಲ, ಹೆಂಡತಿ ಗರ್ಭಧರಿಸುವುದು ದೇವರ ಬಹುಮಾನವಾಗಿದೆ. ನನ್ನ ಸಹೋದರ ಸಹೋದರಿಯರೇ, ಹೀಗಿರುವಾಗ ಅನೇಕರು ಇವತ್ತು ನನಗೆ ಮಕ್ಕಳು ಬೇಡ, ಹೆಣ್ಣು ಮಕ್ಕಳು ಬೇಡ, ಸ್ಕ್ಯಾನ್ ಮಾಡೋದು, ಗರ್ಭಪಾತ ಮಾಡಿಸೋದು, ಇದು ಕೂಡ ಬಹಳ ಒಂದು ದೊಡ್ಡ ಶಾಪವಾಗಿದೆ. ಆದ್ದರಿಂದ ಬಹಳ ಎಚ್ಚರ. ಹಾಗೆ ಇವತ್ತಿನ ಈ ಸಂದೇಶದಲ್ಲಿ ಈ ವಿಷಯವನ್ನು, ಇಷ್ಟು ವಿಷಯವನ್ನು ತಿಳಿದುಕೊಳ್ಳಲು ದೇವರ ಆಶೀರ್ವಾದ ಮಾಡಿದರು. ಇದರ ಭಾಗ ಇನ್ನು ನಾಳೆಗೆ ಮುಂದುವರಿಯುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದ್ದೀರಿ. ಒಂದು ವೇಳೆ ಅವರು ಕೂಡ ತಪ್ಪಿ ಹೋಗಿದ್ದರೆ ಇದಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳಿಗೂ ಇದನ್ನು ತಿಳಿಸಿ ಅವರ ಮಕ್ಕಳು ಕೂಡ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅನೇಕರಿಗೆ ಅವರು ಈ ಒಂದು ಸತ್ಯ ಸುವಾರ್ತೆಯನ್ನು ತಿಳಿಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಲಿ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಯಾರು ಏನು ಮಾಡಲು ಸಾಧ್ಯವಿಲ್ಲ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರನ್ನ ದೇವರು ಹೇರಳವಾಗಿ ಆಶೀರ್ವದಿಸಲಿ. ನಿಮಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.